ಈ ನನ್ನ ಮಗ ಎಲ್ಗೋದ? ನಿನ್ನೆಯಿಂದ ಕಾಣಿಸ್ತಾ ಇಲ್ವಲ್ಲ. ಹಾ, ನಾನು ಏನ್ ನೋಡಕ್ ಹೋಗ್ಬೇಕು, ಎಲ್ಗೂ ಹೋಗ್ಬೇಡ ಕಣೋ ಅಂತ ನಿನ್ನೆ ಬೆಳಗ್ಗೆನೆ ಹೇಳಿದೀನಿ. ಸರಿ ಆಯ್ತು ಅಂತ ಅಂದನು. ಹತ್ತು ಗಂಟೆಗೆ ಎಲ್ಗೋ ಹೋಗ್ತೀನಿ ಅಂತ ಹೋದ. ಇದು ನೋಡಿರೆ ನಿನ್ನೆ ರಾತ್ರಿನೂ ಬರ್ಲಿಲ್ಲ, ಇವತ್ತು ಬೆಳಗ್ಗೆನೂ ಬರ್ಲಿಲ್ಲ. ಎಲ್ಲಿಗೆ ಹೋದ ಇವನು? ಹಾ, ಇದೇನಪ್ಪ ಇದು? ಒಳ್ಳೆ ಸಂಬಂಧ, ಸಾಹುಕಾರರು ಮನೆ ಹುಡುಗಿ. ಹಾ, ಅಂತ ಸಂಬಂಧನ ನೋಡಿದ್ದೆ ನಾನು. ಹೋಗಿ ಮಾತಾಡ್ಕೊಂಬರೋಣ ಅಂತ ಇವತ್ತು ಅಂತ ಅನ್ಕೊಂಡಿದ್ರೆ ಈ ನನ್ನ ಮಗ ನೋಡಿರಿ ಅದು ಎಲ್ಲಿಗೆ ಹೋದ್ನೋ ಏನೋ. ಹಾ, ಎಲ್ಲ ಕೆಲ್ಸಕ್ಕೆ ಹೋಗ್ತೀನಿ, ಬರೋದು ಲೇಟ್ ಆಗುತ್ತೆ ಅಂತ ಅಂದ. ಒಂದ್ ದಿವಸ ಆಯ್ತಲ್ಲ ಅವ್ನ ಕೆಲ್ಸಕ್ಕೆ ಹೋಗಿ ಬರ್ಲೇ ಇಲ್ಲ. ಹಾ, ಬಾನು ಬಾನು, ಈ ಜಯಮ್ಮ ಏನೋ ಯೋಚನೆ ಮಾಡ್ಕೊಂಡು ನಿಂತವಳೆ, ಏನಾಗೈತಿ ಇವಳಿಗೆ? ಅದೇನ್ಗೆ ಆಗಿದೆಯೋ ಏನೋ. ಬನ್ನಿ ಬಾಗಿಂದ ಹಕ್ಕ ಹತ್ರ ಹೋಗಿ ಕೇಳೋಣ. ನಾನು ಅವತ್ತು ಅದೇ ರಂಗದ ಹಕ್ಕಾಗೆ ಸೀಮೆ ಹಸುಗಳು ಹೊಡ್ಕೊಂಡು ಹೋಗ್ಬಿಟ್ಟು ಸಾಲ ಬದಲು ಅಂತ ಹೇಳ್ದಾಗಿಂದ ಇವ್ರದ್ದು ಮನೆ ಕಡೆ ಬಂದೇ ಇರ್ಲಿಲ್ಲ. ಈ ಜಯಮ್ಮ ಏನ್ ಮಾಡ್ತಾಳೋ ಏನೋ ಅಂತ ಇವತ್ತು ಹೆಂಗೋ ಸ್ವಲ್ಪ ಧೈರ್ಯ ಮಾಡಿ ಬಂದಿದ್ದೀನಿ. ಹ್ಮ್, ಅಯ್ಯೋ ಅವಳೇನ್ ಮಾಡ್ತಾಳೆ ಬಾರಿ. ಹಾ, ಸಗಣಿ ಗುಡ್ಸೋದು, ನೀರಿಕ್ಕದು, ಹುಲ್ಲಾಕದೆ ತಪ್ತು ಅಂತ ಹೇಳಿ ಖುಷಿಯಾಗಿರ್ತಾಳೆ. ಬಾ, ಸಾಲನೂ ತೀರ್ತು, ಹಾ ಕಷ್ಟನೂ ತಪ್ತು ಅಂತಾನ. ಏನ್ ಜಯಿಂದ ಅಕ್ಕ ಆರಾಮಾಗಿ ಹೊರಗಡೆ ನಿಂತ್ಕೊಂಡು ಏನೋ ಯೋಚನೆಗೆ ಮಾಡ್ತಾ ಇದ್ದೀರಾ? ಯಾಕೆ ಹೆಂಗೆ ಆಯ್ತು? ಹಾ, ಏನು ಇಲ್ಲ ಕಣೆ ಬಾನು, ನನ್ನ ಮಗುಗೆ ಏನ್ ನೋಡಕ್ ಹೋಗೋಣ ಅಂತ ನಿನ್ನೆ ಹೇಳಿದ್ದೆ. ಆದ್ರೆ ಇವತ್ತಿನವರೆಗೂ ನನ್ನ ಮಗ ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತ ಹೋದನು, ಬರ್ಲೇ ಇಲ್ವಲ್ಲಿ. ಎಲ್ಲಿಗೆ ಹೋದ್ನೋ ಏನೋ, ಅದಕ್ಕೆ ನೋಡ್ತಾ ನಿಂತಿದ್ದೀನಿ. ಹಾ, ನನ್ನ ಮಗಂದು ಸ್ವಲ್ಪ ಅದು ಇದಲ್ವಾ ಮ್ಯಾನೇಜರ್ ಕೆಲಸ, ಅದಕ್ಕೇನೆ ಎಲ್ಲೋ ನೈಟು ಅಲ್ಲಿ ಜಾಸ್ತಿ ಕೆಲಸ ಇತ್ತೇನೋ ಅಲ್ಲೇ ಉಳ್ಕೊಂಡೇವನೇನೋ ಅಂತ ಅನ್ಕೊಂಡಿದ್ದೆ. ಫೋನ್ ಮಾಡಿದ್ರೆ ಫೋನು ತೆಗಿತಾ ಇಲ್ಲ. ಅದಕ್ಕೆ ಎಲ್ಲಿ ಬರ್ತಾ ಇರ್ಬೋದೇನೋ ಅಂತ ನಿಂತ್ಕೊಂಡು ನೋಡ್ತಾ ಇದ್ದೆ. ಹಾ, ನಿನ್ನೆಯಿಂದ ಬಂದೇ ಇಲ್ವಾ? ಹೆಣ್ಣು ನೋಡಕ್ ಹೋಗ್ತೀನಿ ಹೋಗೋಣ ಅಂತ ಹೇಳ್ದಾಗಿಂದನ ನನ್ಗೆ ಯಾಕೋ ಅನುಮಾನ ಕಣೆ ಜಯಮ್ಮ. ಅನುಮಾನನ? ಏನು, ನಿನ್ ಮಗ ಯಾರನ್ನಾದ್ರೂ ಲವ್ ಗಿವ್ ಮಾಡಿ ಮದ್ವೆ ಆಗಕ್ ಕರ್ಕೊಂಡು ಹೋಗಿದ್ದಾನೋ ಏನೋ? ಹ್ಮ್, ನೋಡಿ ಯೋಚನೆ ಮಾಡು. ಫೋನ್ ಬೇರೆ ಸ್ವಿಚ್ ಆಫ್ ಆಗೈತೆ ಅಂತ ಹೇಳ್ತಾ ಇದ್ಯಾ. ಏನೇ ಹೇಳ್ತಾ ಇದ್ಯಾ? ನಿನ್ಗೇನಾದ್ರೂ ಗೊತ್ತೇನೆ ನನ್ ಮಗ ಯಾರನ್ನ ಲವ್ ಗಿವ್ ಮಾಡ್ತಿದ್ನೇನೆ? ಹಾ ಹೇಳಿ. ಅಯ್ಯೋ ಸುಮ್ಮನೆ ಹೇಳ್ತಾ ಇರೋದು ಅಷ್ಟೇ. ಏನಾದ್ರೂ ಯಾರನ್ನಾದ್ರೂ ಲವ್ ಮಾಡಿ ಮದ್ವೆ ಆಗಕ್ ಹೋಗಿದ್ದಾನೋ ಏನೋ ಅಂತ ನಿಂದು ಮದ್ವೆ ವಿಷಯ ಹೇಳ್ತಿದ್ದಂಗೆ ಬಂದಿಲ್ಲ ಮನೆಗೆ ಅಂದ್ರೆ ಆ ತರ ಆಗಿರ್ಬೋದೇನೋ ಅಂತ ಹೇಳ್ತಾ ಇದಾರೆ ಬಾಗಿಂದ ಹಕ್ಕ ಅಷ್ಟೇ. ಹಾ, ಹಂಗೇನಾದ್ರೂ ಆಗಿದ್ರೆ ಏನೂ ಇಲ್ಲ, ಅವ್ನ ಕತ್ರ ಸಾಕ್ಬಿಡ್ತೀನಿ. ಹಾ, ಮದ್ವೆ ಮಾಡ್ಕೊಂಡೇನೋ ಇಲ್ಲಿಗೆ ಬರ್ಲಿ, ಏನೂ ಇಲ್ಲ, ಕಾಲ್ ಮುರಿದ್ ಬಿಡ್ತೀನಿ ಇಬ್ರದನು. ಯಾವಳ ನಾನು ಮದ್ವೆ ಗಿದ್ವಿ ಅಂತ ಹೇಳಿ ಮಾಡ್ಕೊಂಬಂದ್ರೆ. ಹಾ, ನನ್ನ ಮಗ ಅಂತಾನಲ್ಲ, ಸುಮ್ ಕುಕ್ಕಳೆ ಬಾನು ಭಾಗ್ಯಮ್ಮ, ನೀವು ನನ್ನ ಮಗನ ಮೇಲೆ ಅನುಮಾನ ಪಡ್ಬೇಡ್ರಿ, ಅವನು ತುಂಬಾ ಒಳ್ಳೆಯವನು. ಹಾ ಹೌದಾ ಜಯಿಂದ ಅಕ್ಕ, ತುಂಬಾ ಒಳ್ಳೆಯವರು ಅಂತ ಹೇಳೋರೆ. ಬೇಗ ಲವ್ ಮ್ಯಾರೇಜ್ ಎಲ್ಲ ಹಾಗ್ ಬರೋದು. ಹಾ, ಹೀಗೆ ಪೋಲಿ ತರ ತಿರ್ಕೊಂಡು ಗಲ ಗಲ ಅಂತ ಹೇಳಿ ಮಾತೆ ಹಾಡ್ತಾ ಇರ್ತಾರಲ್ಲ, ಅಂತವ್ರು ಏನು ಮಾಡಲ್ಲ. ಈ ಸುಮ್ನೆ ಇರ್ತಾರಲ್ಲ ಮಳ್ಳಿ ತರ, ಅವರೇ ಲವ್ ಗಿವ್ ಅಂತ ಹೇಳಿ ಮದ್ವೆ ಆಗ್ಬಿಡ್ತಾರೆ. ತಂದೆ ತಾಯಿಗಳನ್ನ ಎಲ್ರೂ ಹ್ಯಾಮಾಸ್ಬಿಟ್ಟು. ಹಾ, ಬಾನು ಭಾಗ್ಯಮ್ಮ, ನೀವೇನೇನೋ ಹೇಳಿ ಎದುರ್ಸಕ್ ಬರ್ಬೇಡ್ರಿ. ನಾನೇನು ನಿಮ್ ಮಾತಿಗೆ ಎದರ್ಕಮ್ಮ ಅಂತಾಳಲ್ಲ. ಓಹೋ, ನನ್ ಮಗ ನನ್ನ ಮಾತು ಮೀರಲ್ಲ ಗೊತ್ತಾ? ಹಾ, ಹಂಗೇನಾದ್ರೂ ಮದ್ವೆ ಆಗಂಗಿದ್ರೆ ಈ ಟತಿಗೆ ಯಾವಾಗ್ಲಾದ್ರೂ ಮದ್ವೆ ಆಗಿ ಕರ್ಕೊಂಡ್ ಬಂದಿರೋನು. ಹಾ ಹ್ಮ್ ನೀವು ಸುಮ್ಮನೆ ಏನೇನೋ ಹೇಳ್ದಕ್ ಬರ್ಬೇಡ್ರಿ. ಏಯ್ ಬಾನು, ಹ್ಮ್ ಸುಮ್ಮನೆ ಹೋಗು. ಜಯಮ್ಮ, ಬಾನು ನಿನ್ನ ಹಸುಗಳನ್ನ ರಂಗಮ್ಮ ಹೊಡ್ಕೊಂಡು ಹೋಗಂಗ್ ಮಾಡ್ಬಿಟ್ಟಿದ್ಲಲ್ಲ, ಅದನ್ನೆಲ್ಲ ಮರ್ತ್ಬಿಟ್ಟ? ಅದ್ ಹೆಂಗೆ ಮರಿಯಕ್ಕಾಗುತ್ತೆ? ಹಾ, ಹೆಂಗ್ ಮರಿಯಕ್ಕಾಗುತ್ತೆ ಹೇಳು? ಇವಳಿಂದನ ನನ್ನ ಹಸುಗಳೇ ಹೋದ್ವು. ಹೆಂಗೋ ದಿನ ಎದ್ದಾಗ ಬೈನಾಗ ಒಂದ್ ನಾಲ್ಕೈದು ಲೀಟರ್ ಹಾಲು ಹಾಕಿ ದುಡ್ಡಾದ್ರೂ ತಗೊಂಬತ್ತಿದ್ದೆ ಹದಿನೈದು ದಿವ್ಸಕ್ಕೊಂದ್ಸರಿನ. ಹ್ಮ್, ಈಗ ಅದು ಇಲ್ದಂಗಾತು. ಅಯ್ಯೋ ಜೈಂದಕ್ಕ, ನಿಮ್ದು ಸಾಲ ತೀರಿಸ್ಲಿಕ್ಕೆ ಒದ್ದಾಡ್ತಾ ಇದ್ರಲ್ಲ, ಅದಕ್ಕೆ ಆ ತರ ಐಡಿಯಾ ಕೊಟ್ಟೆ. ಬಿಡಿ ಹೋಗ್ಲಿ, ಅದಕ್ಕೆ ಯಾಕೆ ಬೇಜಾರ್ಗೆ ಹಾಕ್ತೀರಾ? ಸುಮ್ಮನೆ ರಂಗಂದ ಹಾಕ ಬಂದು ಗಲಾಟೆ ಮಾಡ್ತಾ ಇದ್ರು ಅಲ್ವಾ, ನಿಮ್ದು ಮರ್ಯಾದೆ ಹೋಗೋದಲ್ಲ, ನಿಮ್ದು ಮರ್ಯಾದೆ ಉಳಿಸೋ ಕೆಲಸ ಮಾಡಿದೀನಿ. ಹಾ, ಏನ್ ಮರ್ಯಾದೆ ಉಳಿತೋ ಏನ್ ಕತ್ತಿಯೋ, ಹೋಗ್ಲಿ ಬಿಡು. ನಾನು ದಿನ ಸಗಣಿ ಎತ್ತಾರೆ ಯಾರು, ಹಾಲು ಕರಿಯಾರ ಯಾರು, ಡೈರಿಗೆ ಹಾಕ್ ಬರೋರು ಯಾರು, ಅವು ಹುಲ್ಲು ನೀರು ಸೊಪ್ಪು ಯಾರಪ್ಪ ಹಾಕ್ತಾರೆ ಅನ್ಕೊಂತಿದ್ದೆ. ನನ್ನ ಗಂಡನೋ ಒಂದ್ ದಿವಸ ಇದ್ರೆ ಇನ್ನೊಂದ್ ದಿವಸ ಎಲ್ಲನ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗದಯ್ಯಪ್ಪ, ನಾನೇ ನೋಡ್ಕೋಬೇಕಾಗಿತ್ತು. ಹೋಗ್ಲಿ ಬಿಡತ್ತ, ಅವ್ನು ನೋಡ್ಕೊಂಡು ಹೋಗಿದ್ದು ಒಂಥರ ಒಳ್ಳೇದೇ ಆತತ್ತ. ಹ್ಮ್, ಇದ್ಯಾಕ್ರೆ ನೀವಿಬ್ರು ಹಿಂಗ್ ಬಾಯಿ ತೆರ್ಕೊಂಡು ನಿಂತ್ಕೊಂಡಿದ್ರ? ಏನೈತಿ? ಹಾ, ಏನ್ ದೆವ್ವ ಗಿವ್ವ ಬಂತೇನ್ರಿ? ಅಯ್ಯೋ ಜೈಂದ್ರ ಅಕ್ಕ, ದೆವ್ವ ಅಲ್ಲ, ನಿಮ್ದು ಮಗ ಮತ್ತೆ ಅಲ್ಲೋಡಿಲಿ, ನಿಮ್ದು ಮಗ ಮದ್ವೆ ಆಗಿ ಹುಡುಗಿ ಕರ್ಕೊಂಡ್ ಬಂದಿರೋ ತರ ಇದ್ದಾನೆ ನೋಡಲಿ, ಕತ್ತಲಿ ಹಾರ ಸಮೇತ ಬಂದಿದ್ದಾರೆ ಅಂದ್ರೆ ಮದ್ವೆ ಆಗಿದ್ರು ಆಗಿರ್ಬೋದು. ನೋಡಿ ಅಲ್ಲಿ.
Hi mummy.
ಜಗ್ಗು, ಯಾವಳ ಇವಳು? ಹಾ, ಏನು ಇದು ಕತ್ತಲ್ಲಿ ಹಾರ ಗಿರ ಎಲ್ಲ ಹಾಕಿ ಬಂದಿದ್ದೀರಾ? ಹಾ, ಯಾವಳ ಇವಳು?
ಅಯ್ಯೋ ಅಮ್ಮ, ಇವಳು ನಿನ್ನ ಸೊಸೆ, ನಾನು ಇವಳನ್ನ ಮದುವೆ ಆಗಿ ಕರ್ಕೊಂಬಂದಿದ್ದೀನಿ. ಹಾಂ
ಹಾ, ಮದ್ವೆ ಆಗಿದ್ದೀರಾ ನಿಮ್ದಕ್ಕೆ ಇಬ್ರು? ಅಯ್ಯೋ ಅಯ್ಯೋ ಅಯ್ಯೋ, ನಮ್ದು ಹೇಳ್ದಂಗೆ ಆಯ್ತು ನೋಡು ಜೈಂದ ಅಕ್ಕ. ಹಾ, ಬಾಗಿಂದ ಅಕ್ಕ ಅದಕ್ಕೆ ಹೇಳ್ತಾ ಇದ್ರು, ಯಾರಾದ್ರೂ ಲವ್ ಗಿವ್ ಮಾಡ್ತಾ ಇದ್ನೋ ಏನೋ ಅಂತ. ನಮ್ದು ಮಾತು ಮೀರಲ್ಲ ನಮ್ದು ಮಗ ಅಂತ ಹೇಳ್ತಾ ಇದ್ರಿ. ಈಗ ನೋಡಿ ಮದ್ವೆ ಮಾಡ್ಕೊಂಡು ಹಾರ ಸಮೇತ ಹುಡುಗಿನ ಕರ್ಕೊಂಡ್ ಬಂದಿದ್ದಾನೆ. ಹಾ, ಈಗ ಹೆಂಗೆ ಮಾಡ್ತೀರಾ? ಏನ್ ಮಾಡದ, ಇವರಿಬ್ರು ಕತ್ರ ಸಾಕ್ಬಿಡ್ತೀನಿ ಇವತ್ತು. ಹಾ, ಏ ಜಗ್ಗು, ಯಾವಳ ಇವಳು? ಇವಳು ಯಾಕೋ ಕರ್ಕೊಂಬಂದೆ? ನಾನು ಹೆಣ್ಣು ನೋಡಕ್ ಹೋಗ್ಬೇಕು ಅಂತ ಹೇಳಿದ್ದೀನಿ ತಾನೇ ನೆನ್ನೆಸ್ಲೇನೆ. ಹಾ, ಎಷ್ಟ್ ದಿನದಿಂದ ಈ ನಡೆಸ್ತಿದ್ದೆ ಈ ಕಳ್ ವ್ಯವಹಾರನ? ಹಾ, ಯಾವಳ ಇವಳು, ಯಾವೂರಳು? ಹಾ, ಅಯ್ಯೋ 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 ಅಯ್ಯೋ, ನಮ್ಮ ಮನೆ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡ್ಬಿಟ್ಟಲ್ಲೋ ನನ್ನ ಮಗನೇ. ನಾನು ಒಳ್ಳೆ ಆಸ್ತಿವಂತರ ಮನೆಯಿಂದ ಸೊಸೆ ತರಬೇಕು ಅಂತ ಏನೋ ಅಂದ್ಕೊಂಡಿದ್ದೆ, ಹೋಗಿ ಹೋಗಿ ಇವಳು ಯಾವಳನ್ನೋ ಕಟ್ಕೊಂಡ್ ಬಂದಿದೀಯಲ್ಲೋ ಮನೆಯಾಳ. ಹಾ, ಥೂ.
ಅಮ್ಮ, ನೀನು ನೋಡಿರೋ ಹುಡುಗಿ ನನಗಿಷ್ಟ ಇಲ್ಲ, ಇವಳೇ ನನಗಿಷ್ಟ. ಹಾಂ, ಅದಕ್ಕೆ ನಾವಿಬ್ರು ನಿನ್ಗೆ ಹೇಳ್ದಂಗೆ ಮದುವೆ ಮಾಡ್ಕೊಂಬಂದಿದ್ದೀವಿ. ಈಗ ಸುಮ್ಮನೆ ಆರತಿ ಮಾಡಿ ಒಳಗೆ ಕರ್ಕೊ.
ಜಗ್ಗು, ಒಳ್ಳೆ ಕೆಲಸ ಮಾಡಿದ್ಯಾ. ಈಗಿನ ನಿಮ್ಮ ಅಮ್ಮಯ್ಯ ಪಾಪ ಕೊಚ್ಕೊಂತಿದ್ಲು, ನನ್ನ ಮಗ ಅಂತವನಲ್ಲ ಹಂಗೆ ಹಿಂಗೆ ಅಂತಾನ. ಹ್ಮ್, ಏನಪ್ಪ ಈ ಹುಡುಗಿ ಹೆಸರು? ಏನಮ್ಮ ನಿನ್ ಹೆಸರು?
ಹರಿತಾ.
ಅಯ್ಯೋ, ಹೆಂಗೆ ಹರ್ದಿಲ್ಲ? ಹೇಳ್ದ ಹೆಸರು ಏನು ಹೇಳು?
ಹರಿತಾ.
ಇಷ್ಟೊತ್ತುನು ಯಾರ್ದು ಹರಿದಿರ್ಲಿಲ್ಲ, ಈಗ ನೋಡು ನಿಮ್ಮಿಬ್ರದ್ದು ಹರಿದು ಊರ್ ಬಾಗಲು ಮಾಡ್ಬಿಡ್ತೀನಿ. ಹಾ, ಮುತ್ತಕೊಂಬಂದು ಇಬ್ರು ಕುಂಡಿನ ಕೊಯ್ದು ಬಿಡ್ತೀನಿ ನನ್ ಮಗನೇ. ಹರಿತಾ ಅಂತೆ ಹರಿತಾ. ಥೂ.
ಅಯ್ಯೋ ಹರಿತಾ ಅಂದ್ರೆ ನನ್ನ ಹೆಸರು ಅತ್ತೆ. ಹಾ, ನನ್ನ ಹೆಸರೇ ಹರಿತಾ. ಏನು ನಿನ್ನ ಹೆಸರೇ ಹರಿತಾನ? ಹರಿತಾ ಹರಿತಾ ಜಯಮ್ಮ ಸರಿಯಾಗಿ ಹರಿತಾಳೆ ಇವಳು. ಇವಳು ನಿನ್ ಸೊಸೆ. ಹಾ, ಬೇಗ ಆರತಿ ತಟ್ಟೆ ತಗೊಂಬಂದು ಆರತಿ ಬೆಳಗಿ ಒಳಗ್ ಕರ್ಕೊ. ಹರಿತಾ ಹರಿತಾ, ಇವಳೆ ನಿಮ್ಮ ಅತ್ತೆ ಜಯಮ್ಮ ಅಂತನ ಗೊತ್ತಾ? ಹ್ಞೂ ಆಂಟಿ, ಎಲ್ಲ ಗೊತ್ತು. ಇವರೆಲ್ಲ ಹೇಳಿದ್ದಾರೆ. ಜಗ್ಗು ಜಗ್ಗು ಅಲ್ಲ ಅವನು, ಗುಗ್ಗು ಗುಗ್ಗು ನನ್ ಮಗ. ಹೋಗಿ ಹೋಗಿ ನೀನ್ ಕಟ್ಕೆ ಬಂದವನಲ್ಲ. ಈಗ ಹರಿತೀನಿ ನೋಡಿ, ಇವಾಗ ಮುಚ್ಕೊಂಡು ಹೋದ್ರೆ ಸರಿ ಇಲ್ಲಿಂದನ. ಬಿಸಾಕಿ ಅವು ನರ ಗಿನಾರ ಎಲ್ಲ ನನ್ನ ಮಗನ್ ಬಿಟ್ಟು ಹೋಗಿ ಇಲ್ಲಿಂದನ. ಓಹೋ, ಬಂದ್ಬಿಟ್ಲು ಬಿಟ್ಟಿ ಸಿಕ್ಕರ ಅಂತ ಹೇಳಿ ತಾಳಿ ಕಟ್ಟಿಸ್ಕೊಂಡು ಬಂದಿಡ್ತೇನೆ, ಮನೆಗೆ ಸೇರ್ಕೋಬಹುದು ಅನ್ಕೊಂಡಿದ್ಯೇನು? ಹಾ, ಅಯ್ಯೋ ಹೋಗ್ಲಿ ಬಿಡಿ ಜೈಂದ ಅಕ್ಕ, ನಿಮ್ದಕ್ಕೆ ಖರ್ಚು ಉಳಿಸ್ಬಿಟ್ಟು. ಹಾ, ಯಾವ್ದೇ ಖರ್ಚು ಇಲ್ದಂಗೆ, ಒಂದ್ ರೂಪಾಯಿ ಖರ್ಚಿಲ್ದಂಗೆ ಮದ್ವೆಗೆ ಮಾಡ್ಕೊಂಡ್ ಬಂದಿದ್ದಾನೆ ನಿಮ್ದು ಮಗ. ಹಾ, ನಿಮ್ದು ತಾಪತ್ರಯನೇ ಇಲ್ಲ ಬಿಡಿ. ಸುಮ್ನೆ ಖರ್ಚು ತಪ್ತು, ಟೈಮ್ ವೇಸ್ಟ್ ಆಗೋದು ತಪ್ತು. ಅದಕ್ಕೆ ಸುಮ್ನೆ ಮನೆ ತುಂಬಿಸ್ಕೊಳ್ಳಿ, ಆರತಿ ಮಾಡಿ. ಹಾ ಹರಿತಾನ ಮುಚ್ಕೊಂಡು ನಿಂತ್ಕೊಳ್ರಿ ನೀವಿಬ್ರು, ಬಾಯಿ ಬಿಡಬೇಡ್ರಿ. ಮಧ್ಯದಾಗ ಬಾಯಿ ಹಾಕಿದ್ರೆ ಏನೂ ಇಲ್ಲ, ನಿಮ್ಮಿಬ್ರು ಹರಿದ್ಬಿಡ್ತೀನಿ. ಹಾ, ಹರಿತನು ಸೇರ್ಸಿ. ಅಯ್ಯೋ ಜಯಮ್ಮ, ನಮ್ಮ ಮೇಲೆ ಯಾಕೆ ಹೇಳ್ತೀಯ? ಮದ್ವೆ ಮಾಡ್ಕೊಂಡ್ ಬಂದಿರೋದು ನಿನ್ ಮಗ. ಹಾ, ಅವನು ಕೇಳಲ್ಲಿ. ಈಗ ಇಲ್ಲೇನ್ ಮಾತಾಡ್ತೀಯ? ಏಯ್ ಜಗ್ಗು, ನೀನು ಒಬ್ಬನೇ ಮನೆಗೆ ಒಳಗ್ ಬರಂಗಿದ್ರೆ ಬಾ, ಇಲ್ಲ ಅಂದ್ರೆ ಯಾವನು ಕರ್ಕೊಂಡೆ ಬರೋದು ಅಂತಂದ್ರೆ ಕಾಲ ಕತ್ತರಿಸ್ಬಿಡ್ತೀನಿ ಇಬ್ರವನು. ಹಾ, ಮುಚ್ಕೊಂಡು ಹೋದ್ರೆ ಸರಿ. ಹಾ.
ಅಮ್ಮೋಯ್, ಇವಳು ಯಾರು ಅಂದ್ಕೊಂಡಿದ್ಯಾ? ಹಾಂ, ಇವರಪ್ಪ ಯಾವ ಪೊಲೀಸು ಗೊತ್ತಾ?
ಏನು ಪೊಲೀಸಾ? ಈ ಪೊಲೀಸ್ ಅಂದ್ರೆ ಪೊಲೀಸ್ ಅಂದ್ರೆ ಗೊತ್ತಿಲ್ವತ್ತೆ? ಕಳ್ಳರನ್ನೆಲ್ಲ ಹಿಡ್ದಾಕ್ತಾರಲ್ಲ, ಯಾರಿಗಾದ್ರೂ ಸೊಸೆಗೆ ಹಿಂಸೆ ಕೊಡೋರ್ನ ಒದ್ದು ಒಳಗಾಕ್ತಾರಲ್ಲ, ಹಾ ಇನ್ಸ್ಪೆಕ್ಟ್ರು. ಹಾ, ಅವರು ನಮ್ಮಪ್ಪಯ್ಯ ಇನ್ಸ್ಪೆಕ್ಟರ್ ಆಗವ್ರೆ. ನೀವೇನಾದ್ರೂ ನಮ್ಮನ್ನ ಮನೆ ಒಳಗ್ ಬಿಡಿಸ್ಕೊಂಬಿಲ್ಲ ಅಂತಂದ್ರೆ ಮುಂದೆ ನೀವು ಜೈಲಿಗೆ ಹೋಗ್ಬೇಕಾಗುತ್ತೆ. ಹಾ ಜೈಲ? ಇದೇನಪ್ಪ ಇದು? ಇವನು ಯಾವನು ಪೊಲೀಸ್ ಮಗಳನ್ನು ಮದುವೆ ಮಾಡ್ಕೊಂಡ್ ಬಂದವನೇ? ಇದು ಒಳ್ಳೆ ಪೀಕ್ಲಾಟ ಬಂತಲ್ಲಪ್ಪ. ಅಯ್ಯಯ್ಯೋ, ಜೈಲು ಗೀಲು ಅಂತ ಬಂದ ತಕ್ಷಣ ಎದುರಿಸ್ತಾ ಇದ್ದಾಳೆ ಇವಳು. ಹಾ, ಇವಳು ಯಾವಳು ಇವಳು? ಅಯ್ಯಯ್ಯೋ, ಈಗೇನ್ ಮಾಡ್ಲಿ? ಜಯಮ್ಮ, ಪೊಲೀಸ್ ಅಂತೆ ಅವರಪ್ಪಯ್ಯ. ನೀನೇನಾದ್ರೂ ಈಗ ಮನೆಗೆ ಸೇರಿಸ್ಲಿಲ್ಲ ಅಂತಂದ್ರೆ ಅಷ್ಟೇನೆ, ವರದಕ್ಷಿಣೆ ಕಿರುಕುಳ, ಅತ್ತೆ ಕಾಟ, ಅದು ಇದು ಅಂತಾನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವರಪ್ಪ ಹೇಳಿ ಒದ್ದು ಒಳಗ್ ಹಾಕಿಸ್ತಾಳೆ. ಸುಮ್ನೆ ಒಳಗ್ ಕರ್ಕೊ. ಏ ಜಗ್ಗು, ಇವಳು ಹೇಳ್ತಾ ಇರೋದೆಲ್ಲ ನಿಜನೇನು? ನಿಜವಾಗ್ಲೂ ಇವರಪ್ಪಯ್ಯ ಇನ್ಸ್ಪೆಕ್ಟ್ರಾ?
ಹ್ಞೂ ಕಣಮ್ಮೋ, ಯಾಕೆ ಅನುಮಾನ? ಈಗಲೇ ಫೋನ್ ಮಾಡಿ ಕರ್ಸ್ಲಾ?
ಹೌದತ್ತೆ, ಈಗಲೇ ಒಂದ್ ಫೋನ್ ಹಾಕಿದ್ರೆ ಜೀಪ್ ತಗೊಂಡ್ ಬಂದೇ ಬಿಡ್ತಾರೆ ಇಲ್ಲಿಗೆ. ಹಾ, ಈಗ ಫೋನ್ ಮಾಡ್ಲಾ? ಅಯ್ಯೋ ಬೇಡ ಬೇಡ. ಅಯ್ಯಯ್ಯೋ, ಇಷ್ಟಕ್ಕೆಲ್ಲ ಯಾಕಮ್ಮ ನೀನು ನಿಮ್ಮ ಅಪ್ಪನ ಕರೆಸ್ತೀಯಾ? ಹಾ, ಮದ್ವೆ ಆದ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಹಾ, ನೀನು ನನ್ನ ಸೊಸೆನೆ. ಬರ್ರಿ ಒಳಕ್ಕೆ ಇಬ್ರು ನಡೀರಿ ಹೋಗೋಣ. ఏంದಕ್ಕ, ಹೆಂಗೋ ಪೊಲೀಸ್ ಮಗಳು ನಿಮ್ದು ಸೊಸೆ ಆಗಿದ್ದಾಳೆ. ಹಾ, ಒಳ್ಳೆ ಲಾಟ್ರಿಗೆ ಹೊಡೆದಿದೆ. ಹಾ, ನಾವಿನ್ನು ಬರ್ತೀವಿ. ಸರಿ ಆಯ್ತು ಹೋಗ್ರಮ್ಮ. ಹಾ, ನನ್ನ ಸೊಸೆ ಬಡವ್ರ ಮನೆಯವಳೇನೋ ಅನ್ಕೊಂಡಿದ್ದೆ, ಇನ್ಸ್ಪೆಕ್ಟರ್ ಆದ್ರೆ ಒಳ್ಳೆ ದುಡ್ಡೇ ಮಾಡಿರ್ತಾನೆ ಅವರಪ್ಪಯ್ಯ. ಹ್ಮ್, ನನಗೂ ಅದೇ ತಾನೇ ಬೇಕಾಗಿರೋದು. ಹ್ಮ್ ಬಿಡು, ನನ್ನ ಮಗ ಏನು ಒಬ್ನೇನ ಇಂಥ ಕೆಲಸ ಮಾಡ್ಯಾನೆ? ಮಸ್ತಾಗಿ ಮಾಡ್ಯಾರ ಊರಾಗೆ. ಲವ್ ಮ್ಯಾರೇಜ್ ಎಷ್ಟು ಜನ ಆಗಿಲ್ಲ ಹೇಳು? ಹಾ, ಮತ್ತೆ ಈಗ ತಾನೇ ನನ್ನ ಮಗ ಏನಾದ್ರು ಲವ್ ಗಿವ್ ಮಾಡಿ ಮದುವೆ ಆಗಿ ಹುಡುಗಿನ ಕರ್ಕೊಂಬಂದೆ ಕಾಲ್ ಕತ್ತರಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ. ಈಗ ಆಲೇನೆ ಪ್ಲೇಟೆ ಉಲ್ಟಾ ಮಾಡ್ತಾ ಇದೆಯಲ್ಲ ಜಯಮ್ಮ.
ಅಯ್ಯೋ ಏನೋ ಆ, ಮಾತಿಗೆ ಹಂಗಂತೀವಮ್ಮ, ಕತ್ತರಿಸ್ತೀವಿ ಅಂದೇಡ್ಕೆ ಮಗನ್ ಕಾಲೇನೆ ಕತ್ತರ್ಸಕ್ಕಾಗುತ್ತಾ? ಸೊಸೆ ಕಾಲನು ಮಗನ್ ಕಾಲನು. ನೀವು ಒಳ್ಳೆ ಚೆನ್ನಾಗಿ ಕೇಳ್ತೀರಾ. ಹೋಗ್ರಿ ಹೋಗ್ರಿ, ನಿಮ್ ಕೆಲಸ ನೀವು ನೋಡ್ಕೊಂಡು. ನನ್ನ ಸೊಸೆ ಬಂದೇವಳೆ, ಅವಳನ್ನ ಮನೆ ತುಂಬಿಸ್ಕೋಬೇಕು. ಸರಿ ಸರಿ, ಒಳ್ಳೆ ಸೊಸೆಗೆ ಹೊಡೆದ್ಬಿಟ್ಟೆ ಜೈಂದಕ್ಕ. ಹಾ, ಒಳಗೆ ಕರ್ಕೊಂಡು ಹೋಗ್ಬಿಡಿ. ಆ, ರೀತಾ, ಆ, ಜಗ್ಗು ಬರೀ ಒಳಕ್ಕೆ ಬಲಗಾಲಿಟ್ಟು ಒಳಕ್ ಬರಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.